ನಮಸ್ತೆ, Nandini Veg Recipesಗೆ ಸ್ವಾಗತ. ಇವತ್ತು ಚೀಸ್ ದೋಸೆ ಮಾಡೋದು ಯಾವ ಥರ ಅಂತ ನೋಡೋಣ ಬನ್ನಿ. ಫಟಾಫಟ್ ಅಂತ ಐದು ನಿಮಿಷದಲ್ಲಿ ಮಾಡ್ಬೋದು. ಮೊದಲನೇದಾಗಿ ಒಂದು ದೋಸೆ ತವ ಇಟ್ಟು ಅದಕ್ಕೆ ಎಣ್ಣೆ ಸರಿ ಲೈಟಾಗಿ ಬಿಸಿ ಆದ ನಂತರ ದೋಸೆ ಬ್ಯಾಟರ್ನ ಸೆಟ್ ದೋಸೆ ಥರ ಎರಡರಿಂದ ಮೂರು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಮಕ್ಕಳಿಗೂ ತುಂಬ ಖುಷಿಪಟ್ಟು ತಿಂತಾರೆ. ಈ ಥರ ಮೂರು ದೋಸೆ ಆದ ನಂತರ ನೆಕ್ಸ್ಟು ಚೀಸ್ನ ನಾವು ಮೂರಕ್ಕೂ ಕಂಪ್ಲೀಟಾಗಿ ನಾವು ಚೀಸ್ನ ಹಾಕ್ಕೋಬೇಕು. ನೋಡಿ, ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ತುಂಬ ಖುಷಿಪಟ್ಟು ತಿಂತಾರೆ. ಅಷ್ಟಲ್ದಲ್ಲೇ ಇದರಲ್ಲಿ ಪ್ರೋಟೀನ್ ಕೂಡ ಸಿಗುತ್ತೆ ನಮಗೆ ತಿನ್ನೋದ್ರಿಂದ. ಮಾರ್ನಿಂಗ್ ಟಿಫನ್ ಕೂಡ ಮಾಡ್ಕೊಡ್ಬೋದು, ಈವ್ನಿಂಗ್ ಸ್ಕೂಲಿಂದ ಬರ್ತಿದ್ದಂಗೆ ಸ್ನ್ಯಾಕ್ಸ್ ಕೂಡ ಮಾಡ್ಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಅಷ್ಟಲ್ದಲ್ಲೇ ಆರಿಗಿಮಿ ಫ್ಲೇಕ್ಸ್ ಕೂಡ ಹಾಕ್ಕೋಬೋದು, ತುಂಬ ಒಳ್ಳೆಯದು. ನೆಕ್ಸ್ಟು ನೋಡಿ, ಇದು ಯಾವ ಥರ ಮೆಲ್ಟ್ ಆಗ್ತಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಇದು ಚೆನ್ನಾಗೆ ಮೆಲ್ಟ್ ಆದ ನಂತರ ದೋಸೆ ಬೆಂದಿರೋದು ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಇದನ್ನು ಬೆಂದ ನಂತರ ಒಂದು ಪ್ಲೇಟಿಗೆ ಸರ್ವ್ ಮಾಡಿದರೆ ಚೀಸ್ ದೋಸೆ ರೆಡಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅಷ್ಟಲ್ದಲ್ಲೇ ಬೇಗ ಈಸಿಯಾಗಿ ಕೂಡ ಮಾಡ್ಬೋದು. ಒಂದು ಸರಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾಳೆ ಮತ್ತೊಂದು ಈಸಿ ರೆಸಿಪಿ ಜೊತೆ ಸಿಗ್ತೀನಿ friends. Thank you for watching. Bye.